ಹಿರಿಯ ಸಚಿವರು, ನಿಮ್ಮಿಂದ ಈ ರೀತಿಯಾದಂಥ ಉತ್ತರ ನಾನು ನಿರೀಕ್ಷೆ ಮಾಡಲಿಲ್ಲ.
ಓಕೆ,
ನಮ್ಮ ಸದಸ್ಯರು ಹೇಳ್ದಂಗೆ ಸಾವಿರದ ಮುನ್ನೂರ ಐವತ್ತು ಕೋಟಿ ಶಕ್ತಿ ಯೋಜನೆ ಕೊಡ್ತಾರೆ. ಅದ್ರ ಜೊತೆ ಜೊತೆಗೆ ಸಾರಿಗೆ ಇಲಾಖೆ ಸಾರಿಗೆ ಇಲಾಖೆಗೆ ಸಾವಿರದ ಐನೂರು ಕೋಟಿ ಕೊಡ್ತೀರಲ್ಲ, ಅಲ್ಲಿ ಏನು ಮಾಡ್ತೀರ ಅಂತ ಕೊಡ್ತೀರಾ ಸಾವಿರದ ಐನೂರು ಕೋಟಿ? ಸಾವಿರದ ಐನೂರು ಕೋಟಿ ಸಾರಿಗೆ ಇಲಾಖೆಗೆ ಅಂತ ಬೇರೆ ಕೋಟಿ ತೋರಿಸಿದ್ರ. ಶಕ್ತಿ ಯೋಜನೆಗೆ ಸಾವಿರದ ಮುನ್ನೂರ ಐವತ್ತು ಕೋಟಿ ಕೊಟ್ಟಿದ್ವಿ ಅಂತ ಹೇಳ್ತೀರಾ. ನೀವು ಹೇಳಿದ್ರಿ ಯಾವ ರೀತಿ ಇದು ಶಕ್ತಿ ಯೋಜನೆ ಈ ಐದು ಗ್ಯಾರಂಟಿಗಳು ಹಣ ಜೋಡಿಸ್ತೀವಿ ಅಂದ್ರೆ, ಏನು ಹಿಂದಿನ ಸರ್ಕಾರ ನಲ್ವತ್ತು ಪರ್ಸೆಂಟ್ ಹಣ ಹೊಡಿತಾ ಇದೆ, ಅದು ನಿಲ್ಲಿಸ್ಬಿಡ್ತೀವಿ, ಆ ಹಣ ಕೊಡ್ತೀವಿ ಹೊರತು ಯಾವ ಬಡ್ಜೆಟಲ್ಲಿ ಒಂದು ಹಣ ಕೊಡೋದಿಲ್ಲ ಅಂತ ನೀವು ಆಶ್ವಾಸನೆ ಕೊಟ್ಟಿದ್ರಿ. ಇವತ್ತು ನೋಡಿದ್ರೆ ಹದಿಮೂರುವರೆ ಸಾವಿರ ಕೋಟಿ ನಮ್ಮ ಸದಸ್ಯರು ಹೇಳ್ದಂಗೆ ಹಣ ಕೊಡ್ತೀರಾ, ಬೇರೆ ಬೇರೆ ಇಲಾಖೆಗೆ ಹಣ ಕೊಡ್ತೀರಾ, ಯಾವ ಪುರುಷಾರ್ಥಕ್ಕೆ ಇಷ್ಟೊಂದು ನಲವತ್ತೆರಡು ಸಾವಿರ ಕೋಟಿ ಕೊಡ್ತೀರಾ ನೀವು? ಪ್ರಶ್ನೆ ಹೇಳ್ಬೇಕು ಸರ್ ನಮ್ಮ ದೇಶದ ಜನರಿಗೆ, ರಾಜ್ಯದ ಜನರಿಗೆ, ಈ ವರ್ಗದ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ನೀವು ಯಾವುದೋ ಕಾಯ್ದೆ ತಂದಿದ್ದು ಅಂತೇಳಿ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಅಂತ ಇಟ್ಟು ಈ ವರ್ಗದ ಜನರಿಗೆ ಕೊಡ್ತೀವಿ ಅಂತ ಹೇಳ್ತೀರಾ. ನೋಡಿದ್ರೆ ಬೇರೆ ಬೇರೆ ಇಲಾಖೆ ಮೂವತ್ನಾಲ್ಕು ಇಲಾಖೆಗೆ ಕೊಟ್ಟು ಈ ವರ್ಗದ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ತಾವು ಹಿರಿಯ ಸದಸ್ಯರು, ಈ ಉತ್ತರ ನಿಮ್ಮಿಂದ ನಿರೀಕ್ಷೆ ಮಾಡಲಿಲ್ಲ. ನಿಂದ ನಾನು ನೋಡಿದ್ದೀನಿ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ನೀವು ಎಷ್ಟು ಜೋರಾಗಿ ಮುಖ್ಯಮಂತ್ರಿಗಳನ್ನ ಎದುರಿಸ್ತಿದ್ರಿ, ಬೆದರಿಸ್ತಿದ್ರಿ. ಇವತ್ತು ಯಾಕೆ ನೀವು ಈಲ್ಡ್ ಆಗಿದ್ರ? ನಾನು ನೋಡಿದ್ದೀನಿ, ನಿಮ್ಮ ಜೊತೆಗಿದ್ದು ನೋಡಿದ್ದೀನಿ ಬಹಳ ಮೂವತ್ತೊಂದು ವರ್ಷ.
ಇಲ್ಲ ಮಹದೇವಪ್ಪನರೇ, ನೀವು ಸಚಿವರಾಗಿಲ್ಲ ಅಂದಿದ್ರೆ ಈ ತರ ಡೈವರ್ಟ್ ಆದಾಗ ಇದನ್ನ ವಿರೋಧ ಮಾಡ್ತಿದ್ರೋ ಇಲ್ವೋ ನೀವು?
ಹಾ ಮಾಡ್ತಿದ್ರಿಲ್ಲ,
ನೀವು ಸಚಿವರಾಗಿಲ್ಲ ಇದ್ದಿದ್ರೆ ಆ ಸಮುದಾಯದ ಪರವಾಗಿ ಮಾತಾಡ್ತಿದ್ರ ಇಲ್ವೋ?
ಮಾತಾಡ್ತಿದ್ರಿಲ್ಲ.
ನಿಮ್ಮ ಕೈನಲ್ಲೇ S C P T S P ಹಣವನ್ನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಡೈವರ್ಟ್ ಮಾಡಿ ನಾನು ಆ ಸಮುದಾಯದ ಜನರ ಉದ್ಧಾರ ಮಾಡ್ತಿದ್ದೀನಿ ಅಂತಂದ್ರೆ ಬಹಳ ದೊಡ್ಡ ಅನ್ಯಾಯ ಮಾಡ್ತಿದ್ದೀರಿ ಅಂತ ಅರ್ಥ.
ಆಯ್ತು, ಈಗ ಪ್ರಶ್ನೋತ್ತರಲ್ಲಿ ಚರ್ಚೆ ಆಗ್ತದ?
ಸರ್ ಅಧ್ಯಕ್ಷರೇ,
ಒಂದು ಸಿಂಪಲ್ ಥಿಯರಿ, ನಾನು ಹೇಳ್ದಂಗೆ ಕೇಳು, ನಾನ್ ಮಾಡ್ದಂಗ್ ಮಾಡ್ಬೇಡ ಅಂತ.
ಓಕೆ, ಆರ್ ಎಸ್ ಎನ್ ಎ
ಸರ್ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದೇ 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 ಒಂದ್ ನಿಮಿಷ,
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷ, ಒಂದೇ ಒಂದು
ಇದರಲ್ಲಿ ಎಲ್ಲ ಚರ್ಚೆ
ಒಂದೇ ಒಂದೇ ನಿಮಿಷ.
ಅಲ್ಲ ಅಲ್ಲ ಇದರಲ್ಲಿ
ಮಾಡಿದ್ರೆ ಹೇಗೆ ಪ್ರಶ್ನೋತ್ತರ?
ಇದು ದಲಿತರ ವಿಷಯ,
ಮಾಡ್ಲಿ,
ಆಯ್ತು, ನೀವು
ಇದರಲ್ಲಿ
ಹಾಗಾಗಿ
ಆನ್ಸರ್ ಮಾಡ್ಲಲ್ಲ.
ಹೇಳ್ಬೇಕಲ್ಲ ಒಬ್ಬೊಬ್ಬರ ಹತ್ರ ತಾವು
ಇದು ಇಡೀ
ಸರ್
ಹೇಗೆ ಆನ್ಸರ್ ಮಾಡುದು?
ರಾಜ್ಯದ
ಸರ್
ನೀವು ಹೆಂಗೆ ಅಂದ್ರೆ ಸರ್ಕಾರ ಟೀಕೆ ಮಾಡ್ಬೇಕಾದ್ರೆ ಮೆಲ್ಲಗೆ ಜಾರ್ಕೊಂಡ್ಬಿಡ್ತೀರಿ, ಅದಂಗಾಗತ್ತೆ?
S C P T S P ಯೋಜನೆ ಇದು.
ಅಧ್ಯಕ್ಷರೇ, ನನ್ನ ವಿನಂತಿ ಏನು ಅಂದ್ರೆ ಸರ್ ಒಂದ್ ನಿಮಿಷ.
ಅಲ್ಲಲ್ಲ, ಕ್ವಶನ್ ಅವರ್ ಹೇಳ್ತೀನಿ ಮಾಡ್ತೀರಿ.
ರೈಟಿಂಗ್ ಅಲ್ಲಿ ಆನ್ಸರ್ ಕೊಟ್ಟ ನಂತರ ಅದನ್ನ ಕೇಳಿಸ್ಕೊಂಡು ಸುಮ್ಮನಿರ್ಬೇಕಾ?
ಸುನಿಲ್ ಸುನಿಲ್
ಗ್ಯಾರಂಟಿ ಯೋಜನೆ ಒಂದ್ ವರ್ಷದಲ್ಲಿ
ಇಲ್ಲ, ಗ್ಯಾರಂಟಿ ಕೇಳಿದ್ರಲ್ಲ, ನೀವು
ಸರ್
ಹದಿಮೂರುವರೆ ಸಾವಿರ ಕೋಟಿ ರೂಪಾಯಿ ಡೈವರ್ಟ್ ಮಾಡಿದ್ರೆ ಅದನ್ನ
ಪ್ರಶ್ನೆ ಕೇಳಿದ್ರಲ್ಲ.
ಸರ್ ಅಧ್ಯಕ್ಷರೇ, ಈ ಸದನದಲ್ಲಿ ಅತಿ ಹೆಚ್ಚು ಅಂಬೇಡ್ಕರ್ ಬಗ್ಗೆ, ದಲಿತರ ಬಗ್ಗೆ ಧ್ವನಿ ಎತ್ತೋದು ಮಹದೇವಪ್ಪನವರು.
ಕೇಳ್ಕೊಂಡು ಹೋಗ್ಬೇಕಾ ನಾವು?
ಸಂವಿಧಾನದ ಬಗ್ಗೆ ಬ ಪುಸ್ತಕ ಎಲ್ಲ ಎತ್ತಿಡಿಯೋದು ಮಹದೇವಪ್ಪನವರು. ಅವರ ಮಂತ್ರಿ ಆಗಿದ್ದಾಗ ಇವತ್ತು ಹಣ ಡೈವರ್ಟ್ ಆಗಿದೆ, ಫಾರೆಸ್ಟ್ ಡೈವರ್ಟ್ ಆಗಿದೆ. ನಮ್ಮ ನಾಯಕರು ಫಿಗರ್ ಕೊಟ್ಟರು ಹೋದ್ ಸರಿ. ಇದು ಏನರ್ಥ?
ಓಕೆ,
ಇದು ನಮ್ಮ ಇಲ್ಲೆಲ್ಲಾರು ಕೂತಿದ್ರೆ ಮಹದೇವಪ್ಪನವ್ರು ನೀವು ಸಹಿಸ್ತಿದ್ರಿ ಸಹಿಸ್ತಿದ್ರಿ ನೀವು ಮಂತ್ರಿ ಆದಾಗ ಇದನ್ನ ಬಿಟ್ಟಿದ್ರಿ ಹೆಂಗೆ ಅಂತ ನೀವು
ಉತ್ತರ ಕೊಡ್ತಾರೆ ಸುರೇಶ್ ಅವರೇ.
ಮತ್ತೆ ಮಹದೇವಪ್ಪನವ್ರು ಎಷ್ಟು ಬುದ್ಧಿವಂತರು ಅಂದ್ರೆ
ನೀವು
ಮತ್ತೆ ಚರ್ಚೆ ಬೇಡ ಬಿಡಿ.
ಕೆ ಆರ್ ಎಸ್ ಕಟ್ಟಿದ್ದು ಟಿಪ್ಪು, ಶಂಕುಸ್ಥಾಪನೆ ಮಾಡಿ ಟಿಪ್ಪು ಅಂತೇಳಿ ಯಾವ್ದೋ ಒಂದು ಸಂಶೋಧನೆ ಮಾಡಿ ಹೇಳೋಷ್ಟು ಸಾಮರ್ಥ್ಯ ಇರೋರು ನಿಮಗೆ.
ಬುದ್ಧಿವಂತರು.
ನಿಮ್ಮ ಇಲಾಖೆನ ಇಷ್ಟು ದೊಡ್ಡ ಪ್ರಮಾಣ ಡೈವರ್ಟ್ ಆಗ್ಬೇಕಾದ್ರೆ ಯಾಕೆ ಮೌನ ವಹಿಸಿದ್ರಿ ನೀವು?
ಸುರೇಶ್ ಅವರೇ,
ಸನ್ಮಾನ್ಯ ಸನ್ಮಾನ್ಯ
ದಲಿತರ ಹಣ ಸರ್, ಈಗ
ಆಯ್ತು ಹೇಳಿದ್ರಲ್ಲ, ಮತ್ತೆ ಮತ್ತೆ ಯಾಕೆ ಚರ್ಚೆ ಸಬ್ಜೆಕ್ಟ್ ಸುರೇಶ್?
ಅಧ್ಯಕ್ಷರೇ, ಸನ್ಮಾನ್ಯ
ಬಾವಿಗಳದ್ದು ಹೇಳ್ತಾರು, ಬಾವಿಗಳಿಗೆ ಹಣ ಕೊಡ್ತಾ ಇಲ್ಲ, ಪೂರ್ಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇದೆಲ್ಲವೂ ನಿಮ್ಗೆ ಗೊತ್ತಿದೆ.
ಆಯ್ತು, ಈಗ ಅದನ್ನ ವಿಷಯ ಚರ್ಚೆ ಬೇಡ. ತಾವು ಪಾಯಿಂಟ್ ಹೇಳಿದಿರಿ, ಕ್ವಶನ್ ಅವರ್ ಇದು.
ನೀವು ಹಣ ತಗೊಂಡೋಗಿ ಬೇರೆ ಕಡೆ ಕೊಟ್ಟು ಅವರಿಗೆ
ಅರ್ಕ ಜನ ಕ್ವಶನ್ ಅವರ್ ಹೇಳಿ
ಸನ್ಮಾನ್ಯ ಅಧ್ಯಕ್ಷರೇ
ಬಾವಿ ಕೊಟ್ಟಿದ್ದೀವಿ, ಇನ್ನೊಂದು ಕೊಡಿ,
ಸುರೇಶ್.
ಸನ್ಮಾನ್ಯ ಅಧ್ಯಕ್ಷರೇ S C P S C P T S P ಹಣದಲ್ಲಿ
ಎಲ್ಲಾಗತ್ತೆ ಇದು? ಉದ್ಧಾರ ಆಗೋದಿಲ್ಲ. ಸ್ವಾತಂತ್ರ್ಯ ಬಂದಾಗ ಆಗಾಯ್ತು, ಅವ್ರನ್ನ ಅಲ್ಲೇ
ಆಯ್ತಲ್ಲ ಜನಂದ್ರೆ,
ಈ ತರ ಈ ತರ ಉಪಯೋಗಿಸ್ಕೊಂಡು S C P T S P ಹಣನ ಬೇರೆದಕ್ಕೆ ಡೈವರ್ಟ್ ಮಾಡಿಕೊಂಡು ಇವತ್ತು ಆ ಎರಡೂ ಸಮಾಜಕ್ಕೆ ನಾವು ಸರಿಯಾದ ರೀತಿಯಲ್ಲಿ ಎರಡು ವರ್ಷದಿಂದ ಅನುದಾನ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ.
ಇಟ್ಟಿದ್ದು ಈ ಕಾರಣಕ್ಕಾಗಿ ವಂಚನೆ ಇದು.
ದಯಮಾಡಿ ಅದನ್ನು ಯಾವುದಕ್ಕೂ ಕೂಡ ಡೈವರ್ಟ್ ಮಾಡಬಾರ್ದು ಅಂತ ಒಂದು ಒತ್ತಾಯ. ಜೊತೆಗೆ ಸಿ ಐ ಜಿ ರಿಪೋರ್ಟ್ ಬಂದಿದೆ, ಕಳೆದ ವರ್ಷಕ್ಕೂ ಇವರು ಭಾಗ್ಯಗಳಿಗೋಸ್ಕರ ಇನ್ನೂ ಇಪ್ಪತ್ತು ಪರ್ಸೆಂಟ್ ಹಣವನ್ನ ಇಪ್ಪತ್ತು ಪರ್ಸೆಂಟ್ ಹಣ
ಸರ್, ಡೈವರ್ಟ್ ಮಾಡಿದ್ದಾರೆ.
ಓಕೆ, ಉತ್ತರ ಮಂತ್ರಿಗಳ ಉತ್ತರ ಕೊಡಿ.
ಅದನ್ನ ವಾಪಸ್ ಇದನ್ನ ಮಾಡ್ಬೇಕು, ಅದಕ್ಕೆ
ಹೋದ ವರ್ಷ ಫಲಾನುಭವಿಗಳನ್ನು
ನೇಮರಾಜ್,
ತುಂಬಿಸೋಂತ ಕೆಲಸ
ತಗೊಂಡಿದ್ದನ್ನು ಇದುವರೆಗೆ ಕೊಡ್ಲಿಕ್ಕೆ
ನಿಮ್ಮ ನಾಲ್ಕರಲ್ಲಿ ಮಾತಾಡ್ತಾರೆ,
ಆಗ್ಬೇಕು.
ಆಗಿಲ್ಲ ಇವರಿಗೆ.
ನೀವು ನಿಂತು ಮಾತಾಡ್ತೀರಿ.
ಮತ್ತೆ ಈಗ ಅದಕ್ಕೆ ಎಷ್ಟು ಬೇರೆದಕ್ಕೆ ಉಪಯೋಗಿಸಿದ್ರೆ ಅದನ್ನ ದಯಮಾಡಿ ಮತ್ತೆ ಇದೇ ಇದಕ್ಕೆ S C P T S ಪಿಗೆ ಅನುದಾನನ ನೀವು ಒದಗಿಸ್ಕೊಟ್ರೆ ನಿಮ್ಮ ಖಾತೆಗೆ ಗೌರವ ಬರ್ತದೆ. ದಯಮಾಡಿ
ಉತ್ತರ ಕೊಡಿ ಮಂತ್ರಿ, ಉತ್ತರ ಕೊಡಿ.
ಮೊನ್ನೆ ಮುಖ್ಯಮಂತ್ರಿಗಳು ಸರ್ ಒಂದು ರಿವ್ಯೂ
ಮಹದೇವಪ್ಪನವ್ರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾನು ಹೇಳ್ತೀನಿ.
ಸರ್ ಒಂದು ಸರ್ ಒಂದು ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ ಮಾತಾಡ್ತೀನಿ sir.
ಮೀಟಿಂಗ್ ಮಾಡಿದ್ದಾರೆ. ಹತ್ತು ವರ್ಷದಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಖರ್ಚಾಗಿರೋದು two point nine three crore, ಎರಡು ಲಕ್ಷದ ತೊಂಬತ್ ಮೂರು ಸಾವಿರ ಕೋಟಿ ಹಣ ಖರ್ಚಾಗಿದೆ.
Sir ನಲವತ್ತೆರಡು ಸಾವಿರ ಅಲ್ಲ
ಏನು ಡೆವಲಪ್ಮೆಂಟ್ ಆಗಿಲ್ಲ, ಏನು ಅವರಲ್ಲಿ ಬದಲಾವಣೆ ಆಗಿಲ್ಲ ಅಂತೇಳಿ
ಆಯ್ತು,
ಸರ್,
ಎರಡು ಲಕ್ಷದ two point nine three crore.
ನಮ್ಮಲ್ಲಿ ಸಮಾಜ ಭವನ ಎಲ್ಲ ಆಗಿದೆ.
ಏನು ಇಲಾಖೆ ಏನಿದೆ, ಎಲ್ಲಿ ಎಲ್ಲಿ ಹೋಗ್ತಾ ಇದೆ ಅಂತ.
ಸರ್ ನಲವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದು ಅಂತ ಹೇಳಿದ್ದಾರೆ ಸರ್.
ಪರಮೇಶ್ವರ್ ಅವರೇ, ನೀವು ಸಹ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತವ್ರು, ನೀವು ಸ್ವಲ್ಪ ಇದ್ರ ಬಗ್ಗೆ ಬರೀ ನಾವು
ಸರ್ ನಿಮ್ಮ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎ ಕೇಳ್ತೀನಿ, ಒಂದೇ ನಿಮಿಷ. ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎ ಇಲ್ಲಿದ್ದಾರೆ, ಅವ್ರು ಕೇಳ್ತೀನಿ, ಒಂದೇ ಸರ್ ಬೋರ್ ಕೊಡೋದು ಸರ್? ನನಗೆ ನಾಲ್ಕೂವರೆ ಸಾವಿರ ಅರ್ಜಿ ಬಂದವು ಸರ್ ಎಸ್ ಸಿ, ಒಂದು ಬೋರ್ ಕೊಟ್ಟಿದ್ದಾರೆ ಸರ್. ಪ್ರತಿಯೊಬ್ಬರಿಗೂ ಒಂದೊಂದು ಬೋರ್ ಕೊಡೋದಾದ್ರೆ ಈ ನಲವತ್ತೆರಡು ಸಾವಿರ ಕೋಟಿ ಪಂಪು
ಸಭಾಧ್ಯಕ್ಷರೇ,
ನನಗೆ ಹನ್ನೆರಡು ಕೊಟ್ಟಿದ್ದಾರೆ.
ಇಲ್ಲ, ಒಂದು ಬೋರ್ ಕೊಟ್ಟು ಯಾವ ಉದ್ದೇಶಕ್ಕೆ ಸರ್ ಇದು ಇದು ನಮ್ಮ ಹೆಸರ ಮೇಲೆ?
ಮಂತ್ರಿ ಅವ್ರು ಹೇಳಿದ್ರು ಸಮುದಾಯಕ್ಕೆ ಗಂಗಾ ಕಲ್ಯಾಣ ಕಡಿಮೆ, ಧಾರ್ಮಿಕ ಲೋನು ಕಡಿಮೆ, ಎಲ್ಲ ಕಡಿಮೆ ಮಾಡಿದ್ರಿ, ಎಲ್ಲ ಕಡಿಮೆ ಆಗಿದೆ.
ಸರ್ ಎಸ್ ಸಿ
ತಾವು ಹೇಳಿದ್ರಿ ರೈತರಿಗೆ ಗಂಗಾ ಕಲ್ಯಾಣ
ನೀವು ನೀವು ಒಬ್ಬೊಬ್ಬರಿಂದ ಏನು ಮಾತಾಡ್ತೀರಿ, ಯಾರಿಗೆ
ಅಲ್ಲ
ಕಡಿಮೆ,
ಅರ್ಥ ಆಗ್ತದೆ?
ಅಂಬೇಡ್ಕರ್
ಧಾರ್ಮಿಕ ಲೋನು
ಪ್ರಭು
ಸರ್.
ಕಡಿಮೆ, ಪೂರ್ತಿ ಕಡಿಮೆ ಮಾಡಿಬಿಟ್ಟಿರಿ.
ಚವ್ಹಾಣ್.